ಸರ್, ಈ ಬಾರಿ ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ. ಆ, ಖುಷಿ ವಿಚಾರ ಏನಂದ್ರೆ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ನಡೆಸ್ತಾ ಇದ್ದಾರೆ. ನಿಮ್ಗೆ ಒಂದು ಸಾಮಾನ್ಯ ಪ್ರಜೆ ಆಗಿ ನಿಮ್ಗೆ ಯಾರು ಸರ್ ಬಿಗ್ ಬಾಸ್ ಹೋಗ್ಬೇಕಂತ ಅನಿಸುತ್ತೆ ನಿಮ್ಗೆ?
ಸರ್ ನೋಡಿ, ಸುದೀಪ್ ಅವರು ಬಿಗ್ ಬಾಸ್ ಮಾಡ್ತಾ ಇರೋದು ಖುಷಿ. ಬಟ್ ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಆಗ್ತಾ ಇರೋದೆಲ್ಲ ಸೆಲೆಬ್ರಿಟಿಗಳೇನೆ ಬಿಗ್ ಬಾಸ್ಗೆ ಸೆಲೆಕ್ಟ್ ಮಾಡ್ತಾ ಇರೋದವರು.
ಹಾ ಹಾ
ಅದರಿಂದ ಅಂತ ಉಪಯೋಗ ಏನಿಲ್ಲ. ಯಾಕೆ ಗೊತ್ತಾ, ಈಗೊಬ್ರು ರೀಲ್ಸ್ ಮಾಡೋರು ಸೀರಿಯಲ್ಗೆ ಜಾಯ್ನ್ ಆಗ್ತಾರೆ ಆಟೋಮೆಟಿಕ್ ಆಗಿ.
ಹಾ ಹಾ
ಆ ಸೀರಿಯಲ್ ನೋಡ್ತಾರೆ ಪ್ರತಿ ಹೆಣ್ಮಕ್ಳು, ಕೆಲವು ಜೆಂಟ್ಸು ಕೂಡ ನೋಡ್ತಾರೆ.
ಹಾ ಹಾ
ಅಂಥವ್ರನ್ನ ಇವರು ಚೂಸ್ ಮಾಡ್ತಾರೆ, ಕೆಲವು ಸೆಲೆಬ್ರಿಟಿಗಳನ್ನ ಚೂಸ್ ಮಾಡ್ತಾರೆ.
ಹಾ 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 ಹಾ
ಅದರಿಂದ ಉಪಯೋಗ ಇಲ್ಲ. ಇಲ್ಲಿ ಉಪಯೋಗ ಆಗ್ಲಿ, ಯಾರಿಗಾರ ಒಬ್ರು ಬಡವ್ರಿಗೆ ಉಪಯೋಗ ಆಗ್ಲಿ ಅಂತ ಮಾಡೋದು.
ಹಾ ಹಾ
ಅಲ್ಲಿಗೆ ಹೋಗ್ಬೇಕಾಗಿರೋರು ಯಾರಪ್ಪ ಅಂದ್ರೆ, ಹಿಂದೆ ಒಂದ್ಸತಿ ಹಳ್ಳಿಯಿಂದ ಪಾಠಕ್ಕೆ ಬಂದ ಅಂತ ಮಾಡ್ತಾ ಇದ್ರು.
ಹಾ
ಎಲ್ಲ ಹಳ್ಳಿಗಳ ಕಡೆಯವ್ರನ್ನೇ ಅಂತ ಪ್ರತಿಭೆಗಳನ್ನ ಗುರುತಿಸಿ ಅಂಥವ್ರನ್ನ ಆ ಮನೆಗೆ ಏನಾದ್ರು ಒಂದು ಅನುಕೂಲ ಆಗುವಂಥದ್ನ ಮಾಡ್ತಾ ಇದ್ರು.
ಹಾ
ಬಟ್ ಇತ್ತೀಚಿನ ದಿನದಲ್ಲಿ ಎಲ್ಲ ಸೆಲೆಬ್ರಿಟಿಗಳೇ ಮಾಡ್ತಾ ಇರೋದು.
ಹಾ
ಹಾಗೆ ನಮ್ಮ ಅನಿಸಿಕೆ ಏನಪ್ಪಾ ಅಂದ್ರೆ, ಅಲ್ಲಿಗೆ ಯಾರು ಹೋಗ್ಬೇಕು ಅಂದ್ರೆ ಈ ರೈತರ ಮಕ್ಕಳು, ರೈತನೇ ಈ ದೇಶದ ಬೆನ್ನೆಲುಬು ಅಂತಾರೆ, ಅಂತ ರೈತರ ಮಕ್ಕಳು ಹೋಗ್ಬೇಕು.
ಹಾ ಹಾ
ಅಂತ ರೈತರಿಗೆ ಏನಾರು ಅನುಕೂಲ ಆಗ್ಬೇಕು.
ಹಾ
ಆಮೇಲೆ ಈ ಕೂಲಿ ಕಾರ್ಮಿಕರು ಮಾಡೋ ಅಂತ ಮಕ್ಕಳು, ಈ ಗಾರೆ ಕೆಲಸ ಮಾಡೋ ಅಂಥವ್ರು, ಈ ಮನೆ ಕೆಲಸ ಮಾಡೋ ಅಂತ ಮಕ್ಕಳುಗಳು ಹೋಗ್ಬೇಕು. ಈ ಬಡವ ಆಟೋ ಡ್ರೈವರ್ಗಳು, ಬಡವರು ಅಂದ್ರೆ ಬಡವರು, ತುಂಬಾ ಅವತ್ಕವತ್ತಿಗೆ ದುಡಿದು ಜೀವನ ಮಾಡುವಂತ ಜನ ವರ್ಗ ತುಂಬಾ ಇದೆ.
ಹಾ ಹಾ
ಅಂಥವ್ರ ಮಕ್ಕಳು ಹೋಗ್ಬೇಕು ಅನ್ನೋದೊಂದು ನಮಗ್ ಖುಷಿ.
ಹಾ
ನೋಡಿ, ಇದನ್ನ ಇಷ್ಟಪಡ್ತೀವಿ, ಅಂಥವ್ರು ಹೋಗ್ಲಿ ಅಂತ ನಮ್ಮದು ಒಂದಿಷ್ಟ.
ಹಾ ಹಾ ಅಲ್ಲ, ಅಂತರ್ ಹೋದ್ರೆ ಜನರು ಯಾರು ನೋಡ್ತಾರೆ, ಬಟ್ ಏನಾದ್ರು ಇದ್ರೆ ನೋಡ್ತಾ ಇರ್ತಾನೆ ಅವರು, ಆ ತರಕ್ಕೋಸ್ಕರ ಅವ್ರನ್ನ ಕರ್ಕೋತಾರೆ.
ಸರ್ ನೋಡಿ, ಯಾರು ಈಗ ಬಂದೇಟ್ಕೆನೆ ಒಬ್ಬ ಹೀರೋ ಆಗ್ಬಿಡಲ್ಲ, ಬಂದೇಟ್ಗೆ ಒಬ್ರು ಫಿಲಿಂ ಲ್ಯಾಂಡ್ ಸೆಲೆಬ್ರಿಟಿ ಆಗ್ಬಿಡಲ್ಲ.
ಹಾ ಹಾ
ಅವ್ರನ್ನ ಬೆಳೆಸೋ ಅಂತವ್ರು ಕರ್ನಾಟಕದ ಜನತಾನೆ.
ಹಾ
ಅದ್ರಲ್ಲಿ ರೈತರ ಮಕ್ಕಳು ಆದ್ರೆ ಎಲ್ಲಾ ಜನ ಎಲ್ಲಾ ವರ್ಗಾನು ಕೂಡ ನೋಡ್ತಾರೆ, ಎಂಟರ್ಟೈನ್ಮೆಂಟ್ ಆಗುತ್ತೆ. ಒಬ್ಬ ಬಡ ಮಕ್ಕಳು ನೋಡು ಹೆಂಗ್ ಮಾಡ್ತಾ ಇದಾರೆ ಅಂತ ಹೇಳಿ.
ಹಾ
ಈಗ ನಮ್ಮ ಕಿಟ್ಟಿ ಬಂದು ತರಕಾರಿ ಮಾಡ್ತಿದ್ದವರು, ಅವರು ಗೆದ್ದು ಎಲ್ಲ ಬಂದಂತ ಹಳ್ಳಿಯಿಂದ ಬಂದಂತ ಪ್ರತಿಭೆಗಳೇ.
ಹೌದು. ಹ್ಮ್ ಹ್ಮ್
ಅದ್ರಲ್ಲಿ ಯಾರಿದ್ದಾರೆ ನೋಡಿ ಗುರುತಿಸಿ ಒಂದು ಇದ್ ಮಾಡ್ಬೇಕೇ ಹೊರತು ಇಲ್ಲಿ ಒಂದು ಸೆಲೆಬ್ರಿಟಿಗಳು ಹೋಗೋದು.
ಹಾ
ಆಮೇಲೆ ನೋಡಿ, ಇತ್ತೀಚಿನ ದಿನದಲ್ಲಿ ಜನ ಈ ಟಿವಿ ಒಳಗೆ ಒಂದು ಜಾಸ್ತಿ ಮನೋರಂಜನೆ ಕೊಡ್ತಾ ಇರೋದಂದ್ರೆ ಈ ಪವಿತ್ರ ಗೌಡ್ನಂತವ್ರನ್ನೇ ಆಯ್ಕೆ ಮಾಡುವಂಥದ್ದು ಜಾಸ್ತಿ ಸೆಲೆಬ್ರಿಟಿಗಳು.
ಹಾ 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 ಹಾ
ಹಂಗಾಗಿ ಅವರು ಕೂಡ ಹೋದ್ರು ಚೆನ್ನಾಗಿರುತ್ತೆ ಅಂತ ಬಯಸ್ತೀವಿ.
ಹಾ ಹಾ ನೀವು ಅವ್ರನ್ನ ನೋಡಕ್ ಇಷ್ಟಪಡ್ತೀರಾ ಬಿಗ್ ಬಾಸ್ ಮನೆಯಲ್ಲಿ ಪವಿತ್ರ ಗೌಡ ಅವರು ಹೋದ್ರೆ?
ಸರ್ ನೋಡ್ಲೇಬೇಕು, ನಾನೊಬ್ಬ ಕನ್ನಡಿಗ, ನಾನೊಬ್ಬ ಕರ್ನಾಟಕದಲ್ಲಿರೋನು, ನೋಡ್ಲೇಬೇಕು, ಎಂಟರ್ಟೈನ್ಮೆಂಟ್ ಮಾಡಿದ್ದ.
ಹಾ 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 ಯಾಕೆ ನಿಮ್ಗೆ ಅವ್ರ ಅವರ ಥಾಟ್ ಯಾಕೆ ಬಂತು ಪವಿತ್ರ ಗೌಡ ಅವ್ರು ಹೋಗ್ಬೇಕು ಬಿಗ್ ಬಾಸ್?
ಹಂಗಾಗಿ ನಾ ಸರ್ ಇತ್ತೀಚಿನ ದಿನಗಳಲ್ಲಿ ಮೀಡಿಯಾದಲ್ಲೆಲ್ಲ ಜಾಸ್ತಿ ಅವ್ರದೇ ಒಂದಿದು, ಹಂಗಾಗಿ ನೋಡ್ಬೇಕು ಅನ್ನೋದು ಒಂದು ಖುಷಿ.
ಹಾ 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 ನೀವು ಸಪೋರ್ಟ್ ಮಾಡ್ತೀರಾ ಪವಿತ್ರ ಗೌಡ ಅವರು ಅಕಸ್ಮಾತ್ ಬಿಗ್ ಎಲ್ಲರೂ ಹೋದ್ರೆ
ಬಟ್ ಸರ್, ನಾನ್ ಸಪೋರ್ಟ್ ಮಾಡೋದು ಪವಿತ್ರ ಗೌಡಗಿಂತ ಒಬ್ಬ ರೈತರ ಮಗ ಹೋದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಸರ್.
ಹಾ
ಯಾಕೆ ಅಂದ್ರೆ ಆ ರೈತ ಬೆಳೆಯೋ ಅಂತ ಇದನ್ನ ನಾವು ಬೆಂಗಳೂರಲ್ಲಿರುವಂಥವ್ರು ಗ್ರಾಮಾಂತರದಿಂದ ಬಂದು ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದೀವಿ.
ಹಾ ಹಾ
ಆ ರೈತ ಬೆಳೆದ್ರೇನೆ ನಮ್ಗೆ ಊಟ.
ಓಕೆ, ನಿಮ್ಮ ಏನಂದ್ರೆ ಬಡವ್ರ ಮಕ್ಳು ಯಾರಾದ್ರೂ ಹೋಗ್ಬೇಕು, ಬಟ್ ಅವ್ರಿಗೆ ಚಾನ್ಸ್ ಸಿಗಲ್ಲ. ಆ ಕಾರಣದಿಂದ ನನ್ನ ಆಸೆ ಪವಿತ್ರ ಗೌಡವ್ರು ಹೋಗಬಹುದು ಅಂತ ನೀವು ಹೇಳ್ತಾರೆ.
ಹೌದು ಸರ್, ಹೌದು, ನಮ್ಗೊಂದಿದು
ಹಾ ಹಾ ಸಿಗುತ್ತೆ. ಸಾಮಾನ್ಯ ಜನರಿಗೆ ಒಂದ್ ಸ್ವಲ್ಪ ಚಾನ್ಸ್ ಸಿಗೋದ್ ಕಷ್ಟ ಅನ್ಸುತ್ತೆ.
ಸರ್. ಸಾಮಾನ್ಯ ಜನರಿಗೆ ಕಷ್ಟ ಇವತ್ತಿನ ಜನರಲ್ಲಿ. ಯಾಕೆ ಅಂದ್ರೆ ಇವತ್ತಿನ ದಿನದಲ್ಲಿ ಜನ ಈ ಸೀರಿಯಲ್ ಈ ಫಿಲಿಮ್ಗಳಿಗೆ ಅನ್ನೋದು ಸೀರಿಯಲ್ ಹುಚ್ಚು ಮಾರಿ ಹೋಗ್ಬಿಟ್ಟಿದ್ದಾರೆ ಇವತ್ತಿನ ದಿನ.
ಹಾ ಹಾ
ಬಟ್ ಆಗಿ ಅಂಥವ್ರನ್ನೇ ಈ ಬಿಗ್ ಬಾಸ್ಗಳಲ್ಲಿ ಯಾವುದೇ ಒಂದು ಕ್ರೀಡಾಪಟದಲ್ಲಿ ಅವ್ರನ್ನೇ ಜಾಸ್ತಿ ಇದು ಮಾಡೋದು.
ಹಾ ಹಾ
ಬಡಬಗ್ಗರ ಮಕ್ಕಳನ್ನ ಯಾವುದೇ ಥರದಲ್ಲೂ ಒಂದು ಕಡೆ ಅವ್ರು ಹಂಗೆ ಇರಬೇಕು, ಅವ್ರು ಅದೇ ಥರ ಇರಬೇಕು ಅನ್ನೋದನ್ನ ಕೆಲವರು ಇದು ಮಾಡ್ತಾರೆ.
ಹಾ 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 ಹಾ
ಹಂಗಾಗಿ ತುಂಬಾ ಇಷ್ಟ ನೋಡಿ. ಇವಾಗ ಹುಡುಗ ರಾಜ ರಾಜನೇ ರಾಜೇಶನೇ ಇರಬೇಕು.
ಹ್ಮ್ ಹ್ಮ್
ತುಂಬಾ ಬಡತನ ಅಂದ್ರೆ ಬಡತನ, ಅವನು ಕಾಡ್ ಬಿಟ್ರೆ ಅವ್ನಿಗೆ ಬೇರೆ ಅಂತ ಮುದ್ದು ಜೀವ ಅದು. ಸತ್ತೋಗ್ಬಿಟ್ಟ ಅವನು, ಇನ್ನಾದ್ರೂ ಕೂಡ ಸತ್ತೋಗ್ಬಿಟ್ಟ ಅವನು.
ಹಾ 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 ಹಾ
ಅದೊಂದು ದುರಂತ ನಮ್ಗೆ. ಹಿಂಗಾಗಿ ನೋಡ, ಅಂತ ಮಕ್ಕಳನ್ನ ಮುಂದೆ ತರೋದಕ್ಕೆ ಟ್ರೈ ಮಾಡ್ಬೇಕು ನಾವು.
ಓಕೆ,
ಸುದೀಪ್ ಅವ್ರ ಕೈ ಮುಗಿದು ಕೇಳ್ತೀನಿ, ಇಂಥವ್ರನ್ನ ಚೂಸ್ ಮಾಡಿ ಅಂತ ಹೇಳಿ.
ಈಗ ಪವಿತ್ರ ಗೌಡ ಹೋಗ್ಬೇಕು, ನಿಮ್ ನೋಡ್ಬೇಕು ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿದ್ರಲ್ವಾ, ಅವ್ರನ್ನ ಬಿಟ್ಟು ಮತ್ತೆ ಯಾರು ಸರ್ ನೋಡ್ಬೇಕಂತ, ಇವ್ರು ಹೋಗ್ಬೇಕು, ಇವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋ ಅಂದ್ರೆ ಇನ್ನೊಬ್ರು ಯಾರ ಹೆಸರು ಹೇಳೋದಾದ್ರೆ ಯಾರ ಹೆಸರು ಹೇಳ್ತೀರಾ ಅಂತ?
ಸರ್ ಇಲ್ಲ ಸರ್, ನನಗೆ ಇನ್ನೊಬ್ರ ಹೆಸರು ಬರ್ಬೇಕಂದ್ರೆ ನನಗೆ ನನ್ನ ರೈತರ ಮಕ್ಕಳು ಬಿಟ್ರೆ ಬೇರೆ ಯಾರಿಗೂ ಬೇರೆ ಯಾರು ನನಗೆ ಅಷ್ಟು ಇಷ್ಟ ಇಲ್ಲ ಸರ್.
ಓಕೆ, ಹಾ ಹಾ
ಇವೆಲ್ಲ ನೋಡಿರೋ ಅಂಥದ್ದೇ ರೈತರ ಮಕ್ಕಳು, ಈ ಕೂಲಿ ಮಾಡೋ ಅಂಥ ಮಕ್ಕಳು ತುಂಬಾ ಜನ ಇದ್ದಾರೆ ಕರ್ನಾಟಕದಲ್ಲಿ.
ಓಕೆ,
ಅಂಥವ್ರಿಗೇನಾದ್ರು ಒಂದು ಉಪಯೋಗ ಆಗ್ಬೇಕು. ಇದು ಯಾರಿಗಾರ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಶೋ ಮಾಡೋದು.
ಹಾ ಹಾ ಇರೋರ್ಗೆ ದುಡ್ಡು ಕೊಟ್ರೆ ಏನ್ ಪ್ರಯೋಜನ ಅಲ್ವಾ?
ಹಂಗಾಗಿ ದುಡ್ಡಿರೋರಿಗೆ ದುಡ್ಡು ಕೊಟ್ರೆ ಅದಕ್ಕೆ ಬೆಲೆನೇ ಇರಲ್ಲ, ಬೆಲೆನೂ ಇರಲ್ಲ.
ಹಾ ಹಾ
ಇವ್ರು ಬಂದು ಹೋಗೋರ್ಗು ಏನಾಗುತ್ತೆ ಅಂದ್ರೆ, ಈ ಒಂದು ನಾಟಕ ನೋಡಿ, ಬೆಳಗ್ಗೆ ಎಲ್ಲ ಬೆಳಗ್ಗೆಯಿಂದ ರಾತ್ರಿ ಎಲ್ಲ ನಾಟಕ ನೋಡ್ತೀವಿ, ಬೆಳಗ್ಗೆ ಆದ್ರೆ ಮರ್ತ್ಕೊಂಡ್ಬಿಡ್ತೀವಿ. ಆ ಥರ ದುಡ್ಡು ಸೇರಿದವ್ರಿಗೆ ದುಡ್ಡು ಸೇರಿದ್ರೆ ಹಿಂಗೆ ಯಾವ್ದೋ ಒಂದು ಬಡ ಕುಟುಂಬಕ್ಕೆ ಏನಾರ ಒಂದು ಅನಿವಾರ್ಯ ಆಯ್ತು ಅಂದ್ರೆ ಏನೋ ಇದರಿಂದ ಒಂದು ಜೀವನ ರೂಪಿಸ್ಕೊಂಡು ಏನೋ ಲೆಕ್ಕಾಚಾರಕ್ಕೆ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಲಾಸ್ಟ್ ಟೈಮ್ ಹನುಮಂತ ಗೆದ್ರು, ಒಳ್ಳೇದಾಗಿಲ್ವಾ?
ಒಳ್ಳೆ ಸರ್ ನೋಡಿ ಅಂತಾವು ಅದೆಲ್ಲ ನೋಡಿ ಹಳ್ಳಿ ಪ್ರತಿಭೆಗಳು ಅಂತವೆಲ್ಲ ಅಂಥವ್ಗಿದ್ರೆ ತುಂಬಾ ಖುಷಿ.
ಹಾ
ಯಾಕೆಂದ್ರೆ ಅವೆಲ್ಲ ಈ ಹೊರಗಡೆ ಇದೆ ಗೊತ್ತಿಲ್ಲ ಅಂತ ಮುದ್ರು. ಇವತ್ತು ಅವ್ನು ಬೆಂಗಳೂರು ಸಿಟಿ ಕರ್ಕೊಂಡ್ಬಂದು ಅವನೇನೋ ನನ್ನ ಫೋಟೋ ಇದೆ ಅವನ ಹತ್ರ.
ಹಾ ಹಾ ಹಾ
ಸ್ಟಾರ್ಟಿಂಗ್ ಅವ್ರು ಬಂದಾಗ ಸೌತನ್ ಸರ್ಕಲ್ ಅಲ್ಲಿ ಒಂದು ಹೋಟ್ಲಲ್ಲಿ ಇರ್ತಾರೆ, ಅವ್ರ ಅಮ್ಮ ಮಗು ಅವ್ರ ಚಿಕ್ಕಪ್ಪರು ಇವತ್ತು ಇದೆ ನಮ್ಮ ಹತ್ರ ಅವ್ರದ್ದು ಹನುಮಂತಂದು.
ಓಕೆ
ಹಾಗಾಗಿ ನೋಡಂತ ಬೆಳೆದ್ರೆ ನಮಗೆ ತುಂಬಾ ಖುಷಿ.
ಓಕೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.